ನಮಸ್ಕಾರ ವೀಕ್ಷಕರೇ, ಕೊಪ್ಪಳದಿಂದ ಹೊಸಪೇಟೆಗೆ ಹೋಗ್ತಕ್ಕಂಥ ರಸ್ತೆ ಬಲಭಾಗದಲ್ಲಿ ಬರ್ತಕ್ಕಂಥ ಓಂ ಸಸ್ಯಧಾಮ ಇವತ್ತು ಇಲ್ಲಿ ನಾವು ಭೇಟಿ ಕೊಟ್ಟಿದ್ದೇವೆ. ಸೊ ಈಗಿನ ವಿಶೇಷವಾಗಿ ಏನು ಹೇಳಿದಂತಂದ್ರೆ ಸಸ್ಯಗಳನ್ನ, ಗಿಡಗಳನ್ನ ಆಲ್ಮೋಸ್ಟ್ ಅಲ್ಲಿ ಮರಗಳ ಲೆಕ್ಕಕ್ಕೆ ತರ್ತಕ್ಕಂಥವ್ರ ಸಂಖ್ಯೆ ಬಹಳ ವಿರಳ ಆಗಿದೆ. ಅಂದ್ರೆ ಈ ಮರಗಳನ್ನು ಬೆಳೆಸ್ತಕ್ಕಂಥವರ ಆಸಕ್ತಿ ಇಲ್ಲದೆ ಇರ್ತಕ್ಕಂಥವರ ಸಂಖ್ಯೆ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಈಗ ಮನೆ, ಕುಟುಂಬ, ಮಕ್ಕಳು, ಕೆಲಸ, ಕಮಿಟ್ಮೆಂಟ್ಸ್, ರೆಸ್ಪಾನ್ಸಿಬಿಲಿಟೀಸ್ ಇವೆಲ್ಲ ಏನಾಗ್ಬಿಡ್ತಾವಂತಂದ್ರೆ ಒಂದೊಂದ್ಸರಿ ಈ ಬೇರೆ ಅಂದ್ರೆ ಪರಿಸರಕ್ಕೆ ಸಂಬಂಧಿಸಿದಂತೆ ಮತ್ತು ಕೌಶಲ್ಯಾಭಿವೃದ್ಧಿಗೆ ಸಂಬಂಧಿಸಿದಂತೆ ಏನು ಅಭಿವೃದ್ಧಿಗಳು ಇರ್ತವೆ ಅದಕ್ಕೆ ಒತ್ತು ಕೊಡೋದನ್ನ ಮನುಷ್ಯ ಕಡಿಮೆ ಮಾಡಿಬಿಟ್ಟಿದ್ದಾನೆ ಈಗ. ಸೊ ಇವತ್ತಿನ ವಿಶೇಷವಾಗಿ ಇವತ್ತು ಓಂ ಸಸ್ಯಧಾಮ ಪ್ರೊಪರೈಟರ್ ಅವ್ರ ಜೊತೆಗಿದ್ದೀವಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಪೂರ್ಣ ಹೆಸರು?
ದೀಪಕ್ ನಾಯಕ್ ಅಂತ ಸರ್.
ದೀಪಕ್ ನಾಯಕ್. ಮೂಲ ಹೊಸಪೇಟೆಯವರ ಅಥವಾ?
ಮೂಲ ಉಡುಪಿಯವರು ಸರ್. ಅಂದ್ರೆ ನಾವು ಹುಟ್ಟು ಬೆಳೆದಿದ್ದೆಲ್ಲ ಹೊಸಪೇಟೆಯಲ್ಲೇ.
ಮೂಲ ಉಡುಪಿಯವರು ಅಂದ್ರೆ ಹಿರಿಕರೆಲ್ಲ, ನೀವು ಬಂದು ಹೊಸಪೇಟೆಯಲ್ಲೇ ಹುಟ್ಟಿ ಬೆಳೆದ್ರು.
ಹೊಸಪೇಟೆಯಲ್ಲೇ ಹುಟ್ಟು ಬೆಳೆದಿದ್ದು ಸರ್.
ಇದು ಎಷ್ಟು ವರ್ಷದ ಹಿಂದೆ ಪ್ರಾರಂಭ ಮಾಡಿದ್ರಿ ಸರ್ ಓಂ ಸಸ್ಯಧಾಮ?
ಈ ಓಂ ಸಸ್ಯಧಾಮ 96ರಲ್ಲಿ ಪ್ರಾರಂಭ.
1996.
96ರಲ್ಲಿ.
ಒಂದ್ ದೊಡ್ಡದೊಂದು ಕೆರೆ ಮಾಡಿದ್ರಿ ಹಿಂದ್ಗಡೆ.
ಹೌದು ಸರ್.
ಮುಂಚೆ ಎಲ್ಲ ಆ ಕೆರೆ ಇದ್ದಿದ್ದಿಲ್ಲ, ಅಂದ್ರೆ ಸಣ್ಣ ಮಟ್ಟದಲ್ಲಿ ಒಂದ್ ಸಣ್ಣ ಒಂದು ಒಕ್ರಾಣಿಕಿನ ಕಡಿಮೆ ಇತ್ತು.
ಹೌದು ಸರ್. ಹೌದು. ಹೌದು.
ಇದು ಅಂದ್ರೆ ಸುಮಾರು ಈಗ ಲೆಕ್ಕ ಹಾಕಿದ್ರೆ 4 ಎಕರೆ ಅಷ್ಟು ಕೆರೆ ಆಗಿದೆ.
4 ಎಕರೆಯಷ್ಟು 4 ಎಕರೆಯಷ್ಟು ಕೆರೆ ಆಗಿದೆ.
ಈ ನರ್ಸರಿ ಎಲ್ಲ ಅಂದ್ರೆ ಪರ್ಮಿಷನ್ಸ್ ಏನ್ ತಗೊಂಡ್ ಮಾಡ್ಬೇಕಾ ಸರ್ಕಾರದಿಂದ ಅಥವಾ ಬೇರೆ ಬೇರೆ ಇಲಾಖೆಗಳಿಂದ ಏನಾದ್ರು NOC ತಗೋಬೇಕಾ?
ಇಲ್ಲ ಸರ್, ಇದು ನರ್ಸರಿ ಮಾಡೋದಕ್ಕೆ ಕರ್ನಾಟಕದಲ್ಲಿ ಯಾವ ಪರ್ಮಿಷನ್ಸ್ ಬೇಕಾಗಿಲ್ಲ.
ಬೇಕಾಗಿಲ್ಲ.
ಯಾರೇ ರೈತರಾಗ್ಲಿ ಅವ್ರಿಗೆ ಆಸಕ್ತಿ ಇತ್ತಂದ್ರೆ ಅವ್ರ ಹೊಲದಲ್ಲಿ ಅವ್ರ ಆಸಕ್ತಿ ಪ್ರಕಾರ ಹೊಸ ಹೊಸ ತಳಿಗಳನ್ನ ತಂದು ಹೊಸದಾಗಿ ನರ್ಸರಿ ಯಾರೇ ಮಾಡ್ಬೋದು.
ಮಾಡ್ಬೋದು. ಈ 1996ರಲ್ಲಿ ಈ ನರ್ಸರಿನ ಪ್ರಾರಂಭ ಮಾಡಿದ್ರಿ, ಇಲ್ಲಿ 2025 ಹೆಂಗ್ ಅನ್ಸುತ್ತೆ ಜರ್ನಿ?
ಅದಕ್ಕೆ ಪರ್ಮಿಷನ್ಸ್ ಏನು ಬೇಕಾಗಿಲ್ಲ ಸರ್. ಹೌದು.
ಇಷ್ಟು ವರ್ಷಗಳ ಕಾಲ ಒಂದೇ ಕಡೆ ಕುತ್ಕೋಬೇಕು, ನೂರಾರು ಸಾವಿರಾರು ಗಿಡಗಳನ್ನ ಮೇಂಟೈನ್ ಮಾಡ ತಪಸ್.
ಇದೊಂದು ತಪಸ್ಸು ಸರ್, ಜೀವನದಲ್ಲಿ ಒಂದು ತಪಸ್ಸು, ಪ್ರಕೃತಿ ಜೊತೆಗೆ ಒಂದು ಒಡನಾಟ ಇದ್ದು ಬೆಳೆದಂಗೆ ಸರ್. ನಾವು
ಅಂದ್ರೆ ಈಗ ಎಷ್ಟು ಗಿಡಗಳಿದಾವೆ ಸರ್ ನಿಮ್ ಕಡೆ ಈ ನರ್ಸರಿ ಒಳಗೆ?
ನಮ್ಮಲ್ಲಿ ಸುಮಾರು ಈಗ ಜಾತಿಗಳಂದ್ರೆ 4800 ಜಾತಿಯ ಗಿಡಗಳಿದಾವೆ.
4800
800 ಜಾತಿ ನಮ್ಮಲ್ಲಿ ಸುಮಾರು. ಬೋಗನ್ವಿಲಿಯಾ ಅಂದ್ರೆ ಪೇಪರ್ ಹೂವ. ಸೊ ಸಣ್ಣ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು, ಪೇಪರ್ ಹೂವ ಅಂದ್ರೆ 100 ಜಾತಿಗಳು ಕಲರ್ ನಲ್ಲಿ ಸಿಗತ್ತೆ ಪೇಪರ್ ಹೂವ.
ಪೇಪರ್ ಹೂವ.
ಮಾವು ಅಂದ್ರೆ ನಿಮ್ಗೆ ಮಾವಲ್ಲಿ ಒಂದು 67 ಜಾತಿಗಳು ಸಿಗತ್ತೆ.
67. ಹೌದೌದು ಸರ್,
ಈಗ ಪೇರ್ಲೆ ಅಂದ್ರೆ 25 ಜಾತಿಗಳು ಸಿಗತ್ತೆ.
ಹೌದೌದು.
ಲಿಂಬೆ ಅಂದ್ರೆ ನಮ್ಮ ಹತ್ರ 10 ಜಾತಿಗಳು ಸಿಗತ್ತೆ.
ಅಬ್ಬಾಬಾಬಾಬಾ.
ಆ ತರ.
ಸಾಮಾನ್ಯವಾಗಿ ಯಾವ್ದೋ ಒಂದು ಅರಣ್ಯ ಪ್ರದೇಶದಲ್ಲಿ ಈ ತರದ ವೆರೈಟಿ ಸಿಗಲ್ಲ ಬೇಗ, ಯಾಕಂದ್ರೆ ಸಾಮಾನ್ಯ ಐಡೆಂಟಿಫೈ ಮಾಡಕ್ ಆಗಲ್ಲ. ಇವೆಲ್ಲ ಬೇರೆ ಬೇರೆ ದೇಶ ಅಥವಾ ಹೊರ ರಾಜ್ಯಗಳಿಂದ ತರಿಸ್ತಾ ಇದ್ರ?
ಹೊರ ರಾಜ್ಯದಿಂದ ತರಿಸ್ತೀವಿ ಸರ್. ಇಲ್ಲಿದ್ದು ಕೂಡ ರೈತರ ಬೇರೆ ಬೇರೆ ಕಡೆಯಿಂದ ಕಲೆಕ್ಷನ್ ಮಾಡ್ತೀವಿ. ಕಲೆಕ್ಷನ್ ಮಾಡಿ ಇಲ್ಲಿ ತಂದು ಮತ್ತೆ ಅದನ್ನ ಡೆವಲಪ್ ಮಾಡ್ತೀವಿ.
ಕಳೆದ ಬಾರಿ ಒಂದು ಸಸ್ಯ ಸಂತೆ ಅಂತ ಮಾಡಿದ್ರಿ ನೀವು, ಅನಂತರ ಕೊಪ್ಪಳದಲ್ಲಿ ಮಾಡಿದ್ರಿ.
ಹ್ಞೂ ಸರ್, ಕೊಪ್ಪಳದಲ್ಲಿ.
ಈ ಹಂಪಿಯಲ್ಲಿ ಹಂಪಿ ಒಂದು ಕಲ್ಲಿನ ರಥವನ್ನ ಹೂಗಳಿಂದ ಅಲಂಕೃತ ಮಾಡಿದ್ರಿ ಅಲ್ವಾ?
ಹ್ಞೂ ಹೌದು ಸರ್.
ಸೊ ಅದಾದ ನಂತರ ನೆಕ್ಸ್ಟ್ ಯಾವ್ದೇ ಆಕ್ಟಿವಿಟೀಸ್ ಹಮ್ಮಿಕೊಳ್ಳಿಲ್ಲ ನೀವು?
ಇಲ್ಲ, ಪಂಪಾವನದಲ್ಲಿ ಒಂದ್ಸತಿ ಫ್ಲವರ್ ಶೋ ಮಾಡಿದ್ವಿ ಸರ್.
ಪಂಪವನದಲ್ಲಿ ಫ್ಲವರ್ ಶೋ ಮಾಡಿದ್ರಿ ಅಲ್ಲಿ.
ಫ್ಲವರ್ ಶೋ ಮಾಡಿದ್ವಿ ನಮ್ಮ ಇಲಾಖೆಯವ್ರ ಜೊತೆಗೆ ಸೇರ್ಕೊಂಡು. ಶ್ರೀಧರ್ ಸರ್ ಇದ್ರಾಗ, SADP ಆಗಿ ತೋಟಗಾರಿಕೆ ಇಲಾಖೆಯಿಂದ SADS ಆಗಿದ್ರು ಅವರು.
ತೋಟಗಾರಿಕೆ ಇಲಾಖೆ.
ಅವ್ರ ಜೊತೆ ಸೇರ್ಕೊಂಡು 2 ವರ್ಷ ಮಾಡಿದ್ವಿ ಸರ್ ನಾವು ಫ್ಲವರ್ ಶೋ ಅಲ್ಲಿ.
ಹಾ. ಈಗ ನಿಮ್ಮ ವಿಚಾರಕ್ಕೆ ಬರೋಣ.
ಹೌದು
ಈ ಗಿಡಗಳು ಮತ್ತು ಹೊಲದಲ್ಲಿ ಅಥವಾ ತೋಟಗಳಲ್ಲಿ ಯಾವ ವ್ಯಕ್ತಿ ಹೆಚ್ಚಿಗೆ ಟೈಮ್ ಸ್ಪೆಂಡ್ ಮಾಡ್ತಾನೆ?
ಹೌದು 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 ಸರ್.
ಆರೋಗ್ಯ ಬಹಳ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ 1996 ಅಂದ್ರೆ 2025, ಈಗ ಸದ್ಯಕ್ಕೆ 30 ವರ್ಷಗಳ ಕಾಲ ಕಳೆದು ಬಿಟ್ಟಿದ್ರಿ.
30 ವರ್ಷ, 30 ವರ್ಷಗಳಾಗ್ತವೆ, 29 3 ವರ್ಷ ಸರ್.
ಹೆಂಗ್ ಅನ್ಸುತ್ತೆ ಸರ್ ಈ ಸಿಟಿ ಬಿಟ್ಟು ಈ ಕಡೆ ಭಾಗಕ್ಕೆ ಶಿಫ್ಟ್ ಆಗೋದಾದ್ರೆ?
ಇದು ನಿಮ್ಗೆ ರೋಗರಹಿತ ಜೀವನ ಅಂತ ಹೇಳ್ಬೋದು ಸರ್.
ಜೀವನ. ಹ್ಮ್ ಹ್ಮ್
ಯಾಕಂದ್ರೆ ಆಕ್ಟಿವ್ ಆಗಿರ್ತೀವಿ ನಾವು. ಇಲ್ಲಿ ಎಲ್ಲಾ ಕೆಲಸಗಳು ನಾವು ಮಾಡ್ತೀವಿ.
ಹ್ಮ್ ಹ್ಮ್
ಲೋಡಿಂಗ್ ಮಾಡ್ತೀವಿ, ಅನ್ಲೋಡಿಂಗ್ ಮಾಡ್ತೀವಿ, ಕಸ ಹೊಡಿತೀವಿ, ಎಲ್ಲಾ ಕೆಲಸ. ಇಂಥ ಕೆಲಸ ನೀರು ಹೊಡಿಯೋದಿರುತ್ತೆ, ಪಾಟ್ಗಳು ಮಾಡೋದಿರುತ್ತೆ, ಗಿಡಗಳು ಮಾಡೋದು, ಇದು ಪ್ಯಾಕೆಟ್ಸ್ ಮಾಡೋದಿರುತ್ತೆ, ಎಲ್ಲಾನು ಖುದ್ದಾಗಿ ನಾವು ಮಾಡ್ತೀವಿ.
ಎಲ್ಲ. ಓಕೆ.
ನಮ್ ಲೇಬರ್ ಜೊತೆಗಳು ಸೇರಿ ಅವರಿಗೆ ಹೇಳ್ಕೊಡ್ತೀವಿ, ನಾವು ಖುದ್ದಾಗಿ ಕುಂತ್ ಮಾಡ್ತೀವಿ.
ಇರೋದು ಒಬ್ಬ ಮಗನ ಅಥವಾ ಮಕ್ಕಳು ಬಹಳ?
ಒಬ್ನೇ ಮಗ ಸರ್, ಇರೋದು ಒಬ್ನೇ ಮಗ.
ನಿಮ್ ಮಗ ಅವರು ಪೈಲಟ್ ಸೆಲೆಕ್ಟ್ ಆಗಿದ್ರು.
ಹೌದು ಸರ್, ಹೌದು.
ಸೊ ಅಲ್ಲಿ ನೀವು ಕಳಿಸ್ಲಿಲ್ಲ, ಇಲ್ಲೇನೆ ಇನ್ವಾಲ್ವೇಷನ್ ಮಾಡಿಸಿದ್ರಿ.
ಹೌದು ಸರ್. ಅದು ಇದಕ್ಕಾಗಿ ನಾವು ನನ್ಕಿಂತ ಅವ್ರ ತಾಯಿ ಸರ್ ಲಾಸ್ಟ್ ದಿನಕ್ಕೂ ಹಠ ಹಿಡಿದು ಬಿಟ್ಟಿಲ್ಲ.
ಹಾ ಹಾ ಹಾ.
ನನ್ ಮಗ ನೆಲದ ಮೇಲೆ ಇರ್ಲಿ, ಮೇಲೆ ಹಾರೋದ್ ಬೇಡ, ಭೂಮಿ ತಾಯಿ ಜೊತೆಗೆ ಬೆಳೀಲಿ, ನಿಮ್ಮಂಗೆ ಪ್ರಕೃತಿ ಜೊತೆಗೆ ಬೆಳೀಲಿ ಅಂತ ಹೇಳಿ ಅವ್ರ ಹೊರಗಡೆ.
ಹ್ಮ್ ಹ್ಮ್. ಸಾಧ್ಯವಾದಷ್ಟು ಈಗ ಅವಕಾಶಗಳು ಸಿಗದೆ ಕಡಿಮೆ ಅಲ್ವಾ?
ಹೌದು ಸರ್,
ಏನು ಇರದೇ ಇರೋರ್ಗೆ ಅವಕಾಶಗಳಕ್ಕಿಂತ ಹೆಚ್ಚು ನಿರೀಕ್ಷೆಗಳು ಜಾಸ್ತಿ ಇರ್ತವೆ.
ಹೌದು ಸರ್,
ಈ ಸಸ್ಯಧಾಮ ಅಂದ ತಕ್ಷಣ ಇಲ್ಲಿ ಗಿಡಗಳ ಜೊತೆನೆ ಇಲ್ಲೇ ಅವಲಂಬಿತನಾಗಿ ಇಲ್ಲೇ ಕೆಲಸ ಮಾಡ್ಕೊಂತ ಇರ್ಲಿ ಅಂದ್ರಿ.
ಹ್ಞೂ
ಅವ್ರು ಅಲ್ಲಿ ಪೈಲಟ್ ಆಗೋದಕ್ಕಿಂತ ಇಲ್ಲೇ ಒಂದು ಡೌನ್ ಟು ಪೈಲಟ್ ಆಗಿದ್ದಾರೆ ಈಗ ಆಲ್ರೆಡಿ.
ಹಾಂ ಹೌದು
ಈಗ ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬರ್ತೇನೆ ಸರ್.
ಹೌದು ಸರ್, ಹಾಂ ಹಾಂ ಹೌದು ಹೌದು.
ಸಮ್ ಡೇಸ್ ಹಿಂದ್ಗಡೆ ಸ್ವಲ್ಪ ನೀವು ಆರೋಗ್ಯದಲ್ಲಿ ಸಮಸ್ಯೆನ ಫೇಸ್ ಮಾಡಿದ್ರಿ. ಯಾವ ತರ ಸಮಸ್ಯೆ ಐತಿ, ಏನಿತ್ತು ಸರ್ ಅದು
ಒಂದು ವರ್ಷದಿಂದ ಸ್ವಲ್ಪ ನಡೆಯೋದಕ್ಕೆ ಅದಕ್ಕೆ ಇದಕ್ಕೆ ತೊಂದರೆ ಆಗ್ತಾ ಇತ್ತು ಸರ್. ನನಗೆ ಇಲ್ಲಿ ಕೆಲಸ ಮಾಡೋದಕ್ಕೂ ನಾನು ಯಾವಾಗಲೂ ಫುಲ್ ಕೆಲಸ ಮಾಡ್ತೀನಿ.
ನಡೆಯೋದಕ್ಕೆ?
ಬೆಳಗಿಂದ ಬಂದ್ರೆ ಸಾಯಂಕಾಲ ತನಕ ಫುಲ್ ಕೆಲಸ ಮಾಡ್ತೀನಿ. ಅಂತದ್ರಲ್ಲಿ ಕೆಲಸ ಮಾಡಕ್ ಆಗ್ತಾ ಇರ್ಲಿಲ್ಲ. ಫೆಬ್ರವರಿ ಜನವರಿಯಿಂದಾನೇ ಆಗ್ತಾ ಇರ್ಲಿಲ್ಲ ಸರ್. ಜನವರಿ ಆಯ್ತು, ಫೆಬ್ರವರಿ ಆಯ್ತು, ಮಾರ್ಚ್ ಆಯ್ತು. ಲೋಕಲ್ ಇಲ್ಲೇ ಡಾಕ್ಟರ್ಗೆ ಒಂದ್ ಇಬ್ರು ಮೂರಿಗೆ ತೋರಿಸಿದೀವಿ. ಕುತ್ತಿಗೆ ಏನೋ ನೋವು ಇರ್ಬೋದು, ಅದರಿಂದ ನಿನ್ಗೆ ಎದೆ ಒಂದ್ ಸೈಡ್, ಕೈ ಒಂದ್ ಸೈಡ್ ಇಳಿತಾ ಇದೆ ಅಂತ ಹೇಳಿದ್ರು. ಆಮೇಲೆ ನಮ್ಮ KS hospital ಅಲ್ಲಿ ಸಂದೀಪ್ ಟಿ ಅವರು ಒಂದ್ಸತಿ, ಸಂದೀಪ್ ಟಿ ಅವರು ಸರ್ ಒಂದ್ಸತಿ ಎಂಜಿಯೋಗ್ರಾಮಿ ಮಾಡಿದ್ರು.
ಸಂದೀಪ್ ಟಿ.
ಎಂಜಿಯೋಗ್ರಾಮಿ ಮಾಡಿದಾಗ ಆಲ್ಮೋಸ್ಟ್ 94% ಬ್ಲಾಕೇಜಸ್, 8 ಬ್ಲಾಕ್ ಇದೆ, ಇದು ಬೈಪಾಸ್ ಮಾಡ್ಬೇಕ್ರಿ, ನಿಮ್ಗೆ ಇಷ್ಟು ದಿನ ಹಾರ್ಟ್ ಅಟ್ಯಾಕ್ ಎದಕ್ ಬರ್ಲಿಲ್ಲ ಅನ್ನೋದೇ ನನಗೆ ಆಶ್ಚರ್ಯ, ಇದು ಇಮಿಡಿಯೇಟ್ ಆಗಿ ಮಾಡಿಸ್ಬೇಕು ಅಂತ ಹೇಳಿದ್ರು.
8 ಬ್ಲಾಕ್. ಸಾಮಾನ್ಯವಾಗಿ 2 ಬ್ಲಾಕ್ ಆದ್ರೇ ನಾವು ಬೇಗನೆ ಇಹಲೋಕ.
ಹಾ ಸರ್, 2 ಬ್ಲಾಕ್ 30-40% ಇದ್ರೇನೆ ಹೆದರ್ ಬಿಡ್ತಾರೆ ಸರ್ ಜನ.
ಇಲ್ಲ ಇಲ್ಲ ಸರ್, ಹಾರ್ಟ್ ಅಟ್ಯಾಕ್ ಆಗೋ ಸಾಧ್ಯತೆ 75% ಇರುತ್ತೆ.
ಹೌದು ಸರ್, ಇರುತ್ತೆ ಸರ್, ಇರುತ್ತೆ. ಹೌದು ಸರ್, ಇರುತ್ತೆ.
8 ಬ್ಲಾಕೇಜ್ ಅಂತಂದ್ರೆ ನೀವು ಗ್ರೇಟ್ ಸರ್, ಬದುಕಿದ್ದ ಹೆಚ್ಚು ನೀವು ಗ್ರೇಟ್ ಸರ್. ಅದು ಡಾಕ್ಟರ್ಗೆ ಹೇಳಿರ್ಬೇಕು ನಿಮ್ಗೆ, ಇಲ್ಲ ನೀವು ಬದುಕಿದ್ದ ಹೆಚ್ಚು ಅಂತ ಅಲ್ವಾ?
ಹ್ಮ್ ಹ್ಮ್
ಏನಾಯ್ತು ಸರ್ ಅದು ಮುಂದೆ ಎಲ್ಲಿ ಕ್ಲಿಯರ್ ಮಾಡ್ಕೊಂಡ್ರೆ ಹೆಂಗೆ?
ಅದು ಆದ್ಮೇಲೆ ಮೆಡ್ರಾಸಿಗೆ ಹೋದಿವಿ ಸರ್, MGM hospital ಹೋದಿವಿ.
MGM hospital.
ಅಲ್ಲಿ ಏನೋ ಲೇಸರ್ ನಲ್ಲಿ ಮಾಡ್ತೀನಿ ಅಂತ ಹೇಳಿದ್ರು ಟ್ರೀಟ್ಮೆಂಟ್.
ಹಾ ಸರ್, ಲೇಸರ್ ಸರ್.
ದುಡ್ಡೆಲ್ಲ ಕಟ್ಟಿದೀವಿ. ಕಟ್ಟಿದ್ಮೇಲೆ ಅವರು ಆಪರೇಷನ್ ಟೇಬಲ್ ಮೇಲೆ ಹಾಕಿದ್ಮೇಲೆ ಮತ್ತೆ ಬಾರ್ಗೇನಿಂಗ್ ಇದಾಯ್ತು. ಏನಂದ್ರೆ ಇದು ನಿಮ್ಗೆ ಬೈಪಾಸೇ ಮಾಡ್ಬೇಕು, ಈ ಲೇಸರ್ ನಲ್ಲಿ ಕ್ಲಿಯರ್ ಆಗಲ್ಲ ಅಂತೇಳಿ.
ಅಂದ್ರೆ ಹ್ಮ್ ಹ್ಮ್
ನನಗೆ ಲೇಸರ್ ಅಲ್ಲಿ ಕೊಯ್ಸ್ಕೊಂಡು ಇಲ್ಲಿ ಮತ್ತೆ ಹಾಸಿಗೆ ಮೇಲೆ ಬೀಳಕ್ಕೆ ಇಷ್ಟ ಇರ್ಲಿಲ್ಲ.
ಅಯ್ಯೋ ಪಾಪ, ಬಹಳ ಕಷ್ಟ ಅದು.
ಆ ಜೀವನ ಯಾಕಂದ್ರೆ ನಾನು ಒಂದಿನ ಮಲಗಿಲ್ಲ ಅಂತದ್ದು ಮಲ್ಕೊಂಡು ಜೀವನ ಕಳೆಯಕ್ಕೆ ಇಷ್ಟ ಇದ್ದಿಲ್ಲ.
ಹಾ ಹಾ
ಇಲ್ಲೇ ಓಡಾಡ್ಕೊಂಡು ನಮ್ ಗಿಡಗಳ ಜೊತೆಗೆ ಇರ್ಬೇಕಂತಿತ್ತು. ಅದಕ್ಕೆ ಅಲ್ಲಿಂದ ವಾಪಸ್ ಬಂದ್ಬಿಟ್ಟಿವಿ ಸರ್. ವಾಪಸ್ ಬಂದು ಸುಮಾರು 2 ತಿಂಗಳು ಇಲ್ಲೇ ಇದ್ದೆ ಮೆಡ್ರಾಸಿಂದ.
ಮದ್ರಾಸಿಂದ. ಹಾ
ಹಾಗೆ ನಮ್ಮ ಒಬ್ರು ಸ್ನೇಹಿತರು ಸಿಕ್ಕಿದ್ರು ಪುನಾದಲ್ಲಿ. ಅವ್ರು ಹೇಳಿದ್ರು ಇಲ್ಲಿ ಕೊಲ್ಲಾಪುರಲ್ಲಿ doctor A S Mahadik, A S Mahadik ಕೊಲ್ಲಾಪುರಲ್ಲಿ ಗಜಾನನ ಕ್ಲಿನಿಕ್ ಅಂದಿದೆ, ಸಣ್ಣದೊಂದು ಆಸ್ಪತ್ರೆ.
AS Mahadik ಕೊಲ್ಲಾಪುರಲ್ಲಿ. ಹಾ ಹಾ ಹ್ಮ್
ಅವರು ಡಾಕ್ಟರ್ ಕೂಡ ಏಜ್ ಒಂದು 78-80 years sir ಏಜ್.
ಹಾ
ಅವರು ಸರ್ವಿಸ್ ಆಗಿ ಅಂತ ಓರಿಯೆಂಟೆಡ್ ಆಗಿ ಮಾಡ್ತಾರೆ, ದುಡ್ಡಿಗಾಗಿ ಇದು ಇಟ್ಕೊಂಡು ಮಾಡ್ತಾ ಇಲ್ಲ. ಅವರಲ್ಲಿ ನಾವು ಟ್ರೀಟ್ಮೆಂಟ್ ತಗೊಂಡಿವಿ. ಸುಮಾರು ಒಂದು 6 ತಿಂಗಳು ಟ್ರೀಟ್ಮೆಂಟ್ ನಡೀತು ಸರ್.
6 ತಿಂಗಳ ಟ್ರೀಟ್ಮೆಂಟ್.
ಸಲೈನ್ ಏರಿಸ್ತಾ ಇದ್ರು. ಸಲೈನಲ್ಲಿ ಬೇರೆ ಬೇರೆ ಇಂಜೆಕ್ಷನ್ಸ್ ಹಾಕಿ
ಅಂದ್ರೆ ಆಪರೇಷನ್ ನೀವು ಕೊಯ್ಯೋದು
ಏನಿಲ್ಲ ಸರ್, ಬರೇ ಗ್ಲುಕೋಸ್ ಏರಿಸ್ತಾರೆ ಅಷ್ಟೇನೆ.
ಈ ಏನ್ ಮಾಡ್ತಾರ ಅಂತಂದ್ರೆ ಈ ಮಾಸ್ಕ್ ಹಾಕೋದು, ಮತ್ತೆ ಈ ಕಾಲಲ್ಲಿ ಕೈಲಿರ್ತಕ್ಕಂಥ ನರ ತೆಗೆದುಕೊಂಡು ಇಂಪ್ಲಾಂಟ್ ಮಾಡಿಸೋದು, ಬೈಪಾಸ್ ಏನು ಮಾಡ್ಲಿಲ್ಲ.
ನರಗುಂದ ಯಾವ್ದು ತರ ಯಾವ್ದು ಮಾಡಿಸಿಲ್ಲ ಸರ್, ಯಾವುದೇ ಏನೇನ್ ಮಾಡಿಲ್ಲ. ಅವ್ರ ಗುಳಿಗೆ ಎಲ್ಲ ಕ್ಲಿಯರ್ ಸರ್.
8 ಬ್ಲಾಕೇಜ್ ಇತ್ತು ಸರ್ ನಿಮಗೆ.
ಇವತ್ತಿನ ದಿನಕ್ಕೆ ದೇವ್ರ ದಯೆಯಿಂದ ಎಲ್ಲಾನು ಕ್ಲಿಯರ್ ಆಗಿದೆ ಸರ್. ಒಂದು ಬ್ಲಾಕೇಜ್ ಇಲ್ಲ, ಎಲ್ಲ 100% ಕ್ಲಿಯರ್ ಸರ್. ಎಲ್ಲ ಫುಲ್ ಆರೋಗ್ಯವಾಗಿದೆ ಸರ್.
ಆರೋಗ್ಯವಾಗಿದ್ರಿ?
ಮೊದ್ಲು ಹೆಂಗ್ ಕೆಲಸ ಮಾಡ್ತಾ ಇದೀವಿ ಅದೇ ತರನೇ ಕೆಲಸ ಮಾಡ್ತಾ ಇದೀವಿ.
ವೆಲ್ ವೆಲ್ ಇಲ್ಲಿ ಹೋಗೋ ಬರೋರು ಖರೀದಿ ಮಾಡ್ತಾ ಇರ್ತಾರೆ ಸಸ್ಯಗಳನ್ನ, ಗಿಡಗಳನ್ನ.
ಹ್ಮ್ ಹೌದು ಹೌದು.
ಹೆಂಗೆ ರೆಸ್ಪಾನ್ಸ್ ಹೆಂಗಿದೆ ಸರ್ ನಿಮ್ ಈಗಿನ ಭಾಗ ಈ ಕಡೆ?
ಜನರು ಈಗ ಬಹಳ ಇದಾಗಿದೆ ಸರ್. ಈಗ ನೇಚರ್ ಬಗ್ಗೆ ಬಹಳ ಆಸಕ್ತಿ ಇದೆ.
ಒಲವು ಹೆಚ್ಚು ಮೂಡುತ್ತೆ. ಹಾ ಹಾ
ನಾವೀಗ ಜನರೇಷನ್ಗಿಂತ ನೋಡ್ಬೇಕಂದ್ರೆ ಸಣ್ಣ ಮಗು ಬರುತ್ತೆ, ಅದು ಬಹಳ ಈ ಗಿಡ ಬೇಕಮ್ಮ ನನಗೆ, ಬಹಳ ಚಂದ ಇದೆ, ನನ್ಗೆ ಬೇಕು ಅಂತ ತಗೊಳ್ಳೋದು, ಅದು ಒಂದು ಹೊಸ ಲಕ್ಷಣ ಸರ್.
ಹಠ.
ಅದು ಪ್ರಕೃತಿ ಬಗ್ಗೆ ಆಸಕ್ತಿ ತೋರಿಸ್ತಾ ಇದ್ದಾರೆ ಅಂತ ಹೇಳಿ ಸಂತೋಷ ಪಡ್ಬೇಕು ನಾವು.
ಹೌದಾ ಹೌದಾ ಸರ್. ಎಲ್ಲೋ ಒಂದ್ ಕಡೆ ಸ್ಮಾರ್ಟ್ ಫೋನ್ಗಳ ಹಾವಳಿನೇ ಜಾಸ್ತಿ ಆಗಿತ್ತು, ಈಗ ಸ್ವಲ್ಪ ಗಿಡದ ಕಡೆ ಒಲವು ಮೂಡ್ತಾ ಇದೆ.
ಹೌದು ಸರ್, ಹೌದು ಸರ್.
ಬಹಳ ನಿಮ್ಗೆ ಇಷ್ಟವಾದ ಗಿಡ ಯಾವ್ದು? ಈ 480, ಕ್ಷಮಿಸಿ ಎಷ್ಟು ಹೇಳಿದ್ರಿ ನಿಮ್ಮ ಹತ್ರ, 4800 ಗಿಡಗಳಲ್ಲಿ ಬಹಳ ನೀವು ಇಷ್ಟಪಡೋ ಗಿಡ ಯಾವ್ದು?
4800 ಗಿಡ ಸರ್. ಹ್ಮ್ ಪ್ರತಿ ಒಂದು ಸರ್, ಪ್ರತಿ ಒಂದು ಸೆಲ್ ಅಂದ್ರೆ ಈ ಒಂದು ಜೀವ, ಪ್ರತಿ ಒಂದು ಜೀವ ಇರೋದನ್ನ ನಾವು ಬಹಳ ಇಷ್ಟಪಡ್ತೀವಿ.
ಎಲ್ಲ? ಹಾ ಹಾ ಎಕ್ಸಾಕ್ಟ್.
ಅದಕ್ಕೇನೋ ನೋವಾದ್ರೆ ನನ್ಗೆ ನೋವಾಗಿದ್ಕಿಂತ ಜಾಸ್ತಿ ನೋವಾಗತ್ತೆ ನನ್ಗೆ. ನನ್ಗೆ ಇದು ಆಗಿದ್ದು ಏನ್ ತೊಂದ್ರೆ ಅಂತಿಲ್ಲ ನನಗೆ. ನನ್ ಗಿಡಗಳಿಗೆ ಏನೋ ಸತ್ತೋಯ್ತು ಇದು ಆಯ್ತಂದ್ರೆ ಅದ್ರಕ್ಕಿಂತ ಜಾಸ್ತಿ ತೊಂದ್ರೆ ಆಗತ್ತೆ ನನ್ಗೆ.
ಎಷ್ಟು ಗಂಟೆಗೆ ಮನೆಗೆ ಬಿಡ್ತೀರಾ? ಯಾವಾಗ ಹೋಗ್ತೀರಾ ಡ್ಯೂಟಿಗೆ?
ಬೆಳಿಗ್ಗೆ 7:30 ಮನೆ ಬಿಡ್ತೀವಿ ಸರ್ ನಾವು.
ಬೆಳಿಗ್ಗೆ 7:30.
7 ಗಂಟೆಗೆ ಟಿಫನ್, ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತೀನಿ ನಾನು. ಸುಮಾರು 35 ವರ್ಷದಿಂದ 4 ಗಂಟೆಗೆ ಬೆಳಗ್ಗೆ ಎದ್ದೇಳ್ತೀನಿ.
4 ಗಂಟೆಗೆ ಹೇಳ್ತಾ ಇದ್ದೀರಾ?
ಅಲ್ರಾಮ್ ಏನು ಬೇಡ ಸರ್, 4 ಗಂಟೆಗೆ ಎದ್ದೇಳ್ತೀನಿ. 7:30ಗೆಲ್ಲ ನಾವು ಮನೆ ಬಿಟ್ಬಿಡ್ತೀವಿ. ಲಾಸ್ಟ್ ಟಿಫನ್ ಮಾಡ್ಕೊಂಡೆ ಮನೆ ಬಿಡ್ತೀವಿ. ಸಾಯಂಕಾಲ 6:30ಗೆ ಮನೆ ಹೋಗ್ತೀವಿ ಸರ್. ದಿನ ನಿತ್ಯದ ಕೆಲಸ ಇದು.
ಇಲ್ಲಿಂದ ಹೋಗೋದು. ಓಕೆ, ಅಂದ್ರೆ ಬೆಳಿಗ್ಗೆ 7:30ರಿಂದ 6:30 ಅಂದ್ರೆ ಸುಮಾರು 11, 11, 12 ಗಂಟೆವರೆಗೂ ಇಲ್ಲೇ ಇರ್ತೀರಾ?
12 ತಾಸು ಸರ್, 12 ತಾಸು 365 ದಿನ ಸರ್.
365
ಊರಲ್ಲಿದ್ರೆ 365 ದಿನ. ಬೇರೆ ಎಲ್ಲಿ ಬಜಾರ್ ಹೋಗೋದು ಅಡ್ಡಾಡೋದು ಸಂಪರ್ಕನೇ ಇಲ್ಲ.
ಸಿಟಿ ಸಂಪರ್ಕನೇ ಇಲ್ಲ. ಇವರೇ ಫ್ರೆಂಡ್ಸ್, ಇವರೇ.
ಇವರೇ ರಿಲೇಟಿವ್ ಸರ್, ಗಿಡಗಳೇ ನಮ್ಮ ಫ್ರೆಂಡ್ಸ್.
ಗಿಡಗಳ ಜೊತೆ ಆಡಿದ್ರೆ ಆಕ್ಸಿಜನ್ ಹೆಚ್ಚಾಗುತ್ತೆ ಅಂತ ಕೇಳ್ತಾ ಇದ್ವಿ ನಾವು.
ಹ್ಞೂ ಸರ್.
ನಿಮ್ ಸುತ್ತಮುತ್ತಲ ಗಿಡಗಳೇ ಇದಾವೆ.
ಗಿಡಗಳೇ ಇದೆ ಸರ್.
ಬಿಟ್ಟಲ್ಲೆಲ್ಲ. ಮತ್ತೆ ಸರ್, ಇದ್ರ ಬಗ್ಗೆ, ನರ್ಸರಿಗಳ ಬಗ್ಗೆ ಎಸ್ಪೆಷಲಿ ಆಸಕ್ತಿ ಉಳ್ಳವರು ಏನಾದ್ರು ಮಾಡ್ಬೇಕನ್ಸಿದ್ರೆ ಏನೇನ್ ಪ್ರೊಸೀಜರ್ ಮಾಡಬಹುದು?
ಫಸ್ಟ್ ಅವ್ರು ಇಂಟ್ರೆಸ್ಟ್ ಇದ್ರೆ ಅವರು ಕಲ್ತೆ ಕಲಿತಾರೆ ಸರ್. ಈಗ ನನ್ನ ಲೆಕ್ಕದಲ್ಲಿ ನಮ್ಗೇನು ಗೊತ್ತಿದ್ದಿಲ್ಲ. ಇದು ಸ್ಟಾರ್ಟ್ ಮಾಡ್ಬೇಕಾದ್ರೆ ಗಿಡಗಳು ಏನು ಅಂತಾನು ಗೊತ್ತಿದ್ದಿಲ್ಲ ನಮ್ಗೆ.
ಗೊತ್ತಿದ್ದಿಲ್ಲ.
ಹಂಗೆ ಆಸಕ್ತಿಯಿಂದ ಕಲಿತಾ ಹೋಗು ಸರ್. ನಾವು ಕಲಿಯುವಾಗ ಗೂಗಲ್ ಎಲ್ಲ ಇದ್ದಿಲ್ಲ ಸರ್.
ನಿಮ್ ಸ್ಟಡಿ ಸರ್?
ನಮ್ ಸ್ಟಡಿ ಬಂದು BCom LLB sir.
BCom LLB. ಅಂದ್ರೆ ಇದಕ್ಕೆ ಅದಕ್ಕೆ ಲಿಂಕೇ ಇಲ್ಲ.
ಅದಕ್ಕೆ ಇದಕ್ಕೆ ಲಿಂಕೇ ಇಲ್ಲ ಸರ್. ಮತ್ತೆ ನಮ್ದು ಹೋಟೆಲ್ ಫೀಲ್ಡ್, ಉಡುಪಿ ಹೋಟ್ಲ್ ಅವ್ರು. ನಾವು ಮೊದಲು ಸಾಂಬಾರಲ್ಲಿ ಹಾಲಲ್ಲಿ ನೀರ್ ಹಾಕ್ತಾ ಇದ್ವಿ, ಈಗ ಗಿಡಗಳಿಗೆ ನೀರ್ ಹಾಕ್ತಾ ಇದೀವಿ ಅಷ್ಟೇ ಸರ್.
Fantastic, fantastic. ಆದ್ರೂ ಅವು ನಿಮ್ಗೆ ಹೆಚ್ಚು ಎತ್ ಕೊಡ್ತಾ ಇದೆ.
ಹೌದು.
ನೀರ್ ಹಾಕಿದ್ರು ಸಹ ಗಿಡಗಳು ಒಂದು ರೆವೆನ್ಯೂ
ಹೌದು ಸರ್. ಅದೇ ಇದ್ರ ಖುಷಿನೇ ಬೇರೆ ಸರ್. ಸಾಂಬಾರಿಗೆ ಹಾಲಿಗೆ ನೀರ್ ಹಾಕೋದು ಅದೇ ಬೇರೆ, ಈ ಗಿಡಕ್ಕೆ ನೀರ್ ಹಾಕೋ ಖುಷಿನೇ ಬೇರೆ.
ಬೇರೆ.
ಖುಷಿನೇ ಬೇರೆ ಸರ್.
ಖಂಡಿತ. ರೈಟ್, thank you sir. ನಿಮ್ ಜೊತೆಗೆ ನಾವು ಚರ್ಚೆ ಮಾಡಿದ್ವಿ ಸಸ್ಯದ ಬಗ್ಗೆ.
Thank you. Thank you,
ಧನ್ಯವಾದಗಳು, thank you.